ಸಹೃದಯಿ ಮನಸ್ಸುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರ. shanthi with mahiti ಚಾನಲ್ಗೆ ಸ್ವಾಗತ. ಇಂದಿನ ಹಿತನುಡಿಯಲ್ಲಿ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿ ಕೊಪ್ಪಳ ಇವರ ಒಂದು ಅಮೃತದ ನುಡಿಗಳನ್ನು ನಾವು ನೋಡೋಣ. ಯಾವ ವಿಷಯದ ಬಗ್ಗೆ ಅಂತ ಹೇಳಿದರೆ, ಆರೋಗ್ಯವೇ ಭಾಗ್ಯ, ಆರೋಗ್ಯವೇ ನಮ್ಮ ನಿಜವಾದ ಸಂಪತ್ತು. ಆ ಆರೋಗ್ಯವನ್ನು ಉಳಿಸ್ಕೋಬೇಕು ಅನ್ನೋದೇ ಇಲ್ಲಿನ ಇವತ್ತಿನ ಹಿತನುಡಿಯ ಒಂದು ಸಂದೇಶವಾಗಿರುತ್ತೆ. ಬಹಳ ದುಡ್ಡಿದ್ದರೆ ಸಂತೋಷವಾಗಿರ್ಬೋದು ಅಂತ ನಾವು ಅಂದ್ಕೊತೀವಿ, ಆದರೆ ಅದು ಸತ್ಯವಲ್ಲ. ದುಡ್ಡಿದ್ದರೆ ನಾವು ಮನೆ ತುಂಬ ಪುಸ್ತಕವನ್ನು ಖರೀದಿ ಮಾಡಬಹುದು, ಆದರೆ ಜ್ಞಾನವನ್ನು ನಾವು ಖರೀದಿ ಮಾಡೋದಕ್ಕೆ ಆಗೋದೇ ಇಲ್ಲ. ದುಡ್ಡಿದ್ದರೆ ಔಷಧಿನ ಖರೀದಿ ಮಾಡಬಹುದು, ಆದರೆ ಆರೋಗ್ಯ ಖರೀದಿ ಮಾಡೋದಕ್ಕಾಗತ್ತಾ? ಹಾಸಿಗೆನ ಕೊಳ್ಕೋಬಹುದು, ಆದರೆ ನಿದ್ದೆಯನ್ನಲ್ಲ. ದುಡ್ಡಿನಿಂದ ಸಾಮಾನನ್ನು ಖರೀದಿಸ್ಬೋದು ವಿನಃ ಸಂತೋಷವನ್ನು ಖರೀದಿ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ನಿಜವಾದ ಶ್ರೀಮಂತ ಯಾರು? ಸಂಪತ್ತು ನಿಜವಾದ ಸಂಪತ್ತ? ಖಂಡಿತ ಅಲ್ಲ. ಆರೋಗ್ಯವೇ ನಿಜವಾದ ಸಂಪತ್ತು. ಮನೆಯಲ್ಲಿ ನೋಟಿನ ಕಟ್ಟು ಇದ್ದರೆ ಅವನು ಶ್ರೀಮಂತನಲ್ಲ. ದುಡ್ಡು ಯಾಕೆ? ಕೈ ಕಾಲು ಯಾರದ್ದು ಗಟ್ಟಿರುತ್ತೋ ಅವನೇ ಶ್ರೀಮಂತ. ಸಂತೋಷವನ್ನು ಅನುಭವಿಸಬೇಕಾದ್ರೆ ನಮಗೆ ಮೊದಲಿಗೆ ಬೇಕಾಗೋದು ಆರೋಗ್ಯ. ಈ ಶತಮಾನದ ದೊಡ್ಡ ಸಮಸ್ಯೆ ಅಂದರೆ ನಾವು ಆದಾಯದ ಬೆನ್ನು ಹತ್ತಿ ಆರೋಗ್ಯವನ್ನು ಕಳೆದುಕೊಳ್ತಾ ಇದ್ದೀವಿ, ಸಂಪತ್ತಿನ ಬೆನ್ನು ಹತ್ತಿ ಸಂತೋಷವನ್ನು ಕಳೆದುಕೊಳ್ತಾ ಇದ್ದೀವಿ. ಈ ಜಗತ್ತಿನಲ್ಲಿ ನಿಜವಾದ ಭಾಗ್ಯವಂತ ಯಾರು? ಡೈನಿಂಗ್ ಟೇಬಲ್ ಮೇಲೆ ಹೋಳಿಗೆ, ಲಾಡು, ತರಹೇವಾರಿ ಆಹಾರ ಪದಾರ್ಥವನ್ನು ಇಟ್ಕೊಂಡು ತಿನ್ನೋಕ್ಕಾಗದೆ ಒದ್ದಾಡ್ತಿರೋನು ಭಾಗ್ಯವಂತನಾಗ್ತಾನ? ಖಂಡಿತ ಇಲ್ಲ. ಹಸಿವಿದ್ದವನೇ ನಿಜವಾದ ಭಾಗ್ಯವಂತ. ಹಾಸಿಗೆ ಇದ್ದವ ಭಾಗ್ಯವಂತ ಖಂಡಿತ ಅಲ್ಲ. ನಿದ್ದೆ ಇದ್ದವ ಭಾಗ್ಯವಂತ. ನಾವು ವಸ್ತುಗಳನ್ನು ಪ್ರೀತಿಸ್ತೀವಿ, ಅದಕ್ಕೆ ನಮಗೆ ಸಂತೋಷ ಗೊತ್ತಾಗ್ತಾ ಇಲ್ಲ. ಒಂದು ಕಥೆನ ಹೇಳ್ತಾರೆ. ಅದು ಯಾವ ಕತೆ ಅಂತ ಹೇಳಿದರೆ, ಒಬ್ಬಳು ತಾಯಿ ಪ್ರತಿದಿನ ಕೆಲಸಕ್ಕೆ ಹೋಗುವ ಮುನ್ನ ತಿಜೋರಿ ಇರುವ ಕೊಠಡಿಗೆ ಬೀಗ ಹಾಕಿ ಬೀಗದ ಕೈ ತನ್ನ ಬಳಿ ಇಟ್ಕೊಂಡು ತನ್ನ ಮಗುವನ್ನು ಆಯಾಳಿಗೆ ಒಪ್ಪಿಸಿ ಹೋಗ್ತಿದ್ಲಂತೆ. ಒಂದಿನ ಮಗು, ದಿನಾಲು ಕೊಠಡಿಗೆ ಬೀಗ ಹಾಕಿ ಚಾವಿ ತೆಗೆದುಕೊಂಡು ಹೋಗ್ತೀಯಲ್ಲ, ಅದನ್ನು ಆಯಾಳ ಕೈಗೆ ಕೊಡಬಾರ್ದೇನು ಎಂದು ಕೇಳ್ತಂತೆ. ಅದಕ್ಕೆ ತಾಯಿ ಏನು ಉತ್ತರ ಕೊಡ್ತಾರೆ ಗೊತ್ತಾ? ಕೊಠಡಿಯಲ್ಲಿರುವ ತಿಜೋರಿಯಲ್ಲಿ ಬಹಳ ಕಿಮ್ಮತ್ತಿನ ಸಾಮಾನುಗಳು ಇದ್ದಾವೆ, ಅದಕ್ಕೆ ಚಾವಿ ಹಾಕಿ ಅದಕ್ಕೆ ಅವಳ ಕೈಗೆ ಕೊಡಲ್ಲ ಎಂದ್ಲಂತೆ.
ಮತ್ತೆ ಮಗು, ನನ್ನನ್ನು ಆಯಾ ಬಳಿ ಬಿಟ್ಟು ಹೋಗ್ತಿ, ತಿಜೋರಿ ಚಾವಿ ಮಾತ್ರ ತಗೊಂಡು ಹೋಗ್ತಿ, ಅದರೊಳಗೆ ಬಹಳ ಕಿಮ್ಮತ್ತಿನ ವಸ್ತು ಐತಿ ಅಂತೀಯಲ್ಲ, ಅಂದರೆ ನನಗೇನು ಕಿಮ್ಮತ್ತಿಲ್ಲೇನು ಎಂದು ಕೇಳ್ತು. ಇಲ್ಲಿ ಕಿಮ್ಮತ್ತು ಅಂದರೆ ಬೇರೆ ಏನಲ್ಲ, ನನಗೆ ಅಷ್ಟು ಬೆಲೆ ಇಲ್ವಾ ಅನ್ನೋದೇ ಆಗಿರುತ್ತೆ. ಅಂದರೆ ನಾವು ವಸ್ತುಗಳನ್ನು ಪ್ರೀತಿಸ್ತೀವಿ, ವಸ್ತುಗಳು ಇರೋದು ಬಳಸೋದಕ್ಕೆ ಅಲ್ವಾ, ಜನ ಇರೋದು ಪ್ರೀತಿಸೋದಕ್ಕೆ ಅನ್ನೋದನ್ನ ತಿಳಿದುಕೊಳ್ಬೇಕು ನಾವು ಮನುಷ್ಯರು. ಒಬ್ಬ ತತ್ವಜ್ಞಾನಿ ತನ್ನ ಮಕ್ಕಳಿಗೆ ಹೇಗೆ ಶ್ರೀಮಂತರಾಗೋದು ಎನ್ನುವುದನ್ನು ಕಲಿಸೋದು ಬೇಡ, ಆರೋಗ್ಯದಿಂದ ಸಂತೋಷದಿಂದ ಇರೋದು ಹೇಗೆ ಎನ್ನುವುದನ್ನು ಮೊದಲು ಕಲಿಸ್ಕೊಡ್ಬೇಕಾಗತ್ತೆ. ಹಾಗಾದರೆ ಆರೋಗ್ಯ ಅಂದರೆ ಏನು? ತನ್ನ ದೇಹ ತನಗೆ ಹಿತ ಕೊಡ್ತಿರಬೇಕು, ಅದು ಆರೋಗ್ಯ. ನನ್ನ ಕೈಕಾಲು, ಕಣ್ಣು, ಮನಸ್ಸು, ದೇಹ ಎಲ್ಲವೂ ನನಗೆ ಹಿತ ಅನ್ನಿಸ್ತಿರಬೇಕು, ದೇಹ ಗಟ್ಟಿಮುಟ್ಟಾಗಿರಬೇಕು. ಇದು ಆರೋಗ್ಯದ ಮೊದಲ ಲಕ್ಷಣ. ಜಿಮ್ಮಿಗೆ ಹೋಗಿ ಬರೋರು ಮಾತ್ರ ಗಟ್ಟಿ ಇರ್ತಾರೆ ಅಂದ್ಕೊಳ್ಳೋದು ಬೇಡ. ಬೆಳಿಗ್ಗೆ ಎದ್ದು ಜಮೀನಿಗೆ ಹೋಗೋ ಬರುವ ರೈತರು ಅವ್ರಿಗಿಂತ ಗಟ್ಟಿ ಇರ್ತಾರೆ. ದೇಹ ಗಟ್ಟಿ ಇದ್ದರೆ ಸಾಲದು, ಮನಸ್ಸು ಸರಿ ಇರಬೇಕು. ಅಷ್ಟೇ ಇದ್ದರೂ ಸಾಲದು, ಉತ್ಸಾಹ ಅಥವಾ ಚೈತನ್ಯ ಇರಬೇಕು. ದೇಹ, ಮನಸ್ಸು ಮತ್ತು ಆತ್ಮ ಈ ಮೂರು ಪ್ರಸನ್ನವಾಗಿದ್ದರೆ ಅವನಿಗೆ ಆರೋಗ್ಯವಂತ ಅನ್ಬಹುದು. ಇದು ತುಂಬ ಅತ್ಯಮೂಲ್ಯವಾದ ಒಂದು ನುಡಿಯಾಗಿರುತ್ತೆ. ಸೊ ಇದನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ. ನಾವು ಎಲ್ಲಿ ಎಡವುತ್ತಿದ್ದೀವಿ ಅನ್ನೋದನ್ನು ತಿದ್ದುಕೊಳ್ಳೋಣ. ಇದು ಇಂದಿನ ಹಿತನುಡಿಯಾಗಿರುತ್ತೆ. ಮುಂದಿನ ಹಿತನುಡಿ ಸಂಚಿಕೆಯಲ್ಲಿ ಸಿಗೋಣ. ಈ ವಿಡಿಯೋವನ್ನು ನೋಡ್ತಿರುವಂಥ ಪ್ರತಿಯೊಬ್ಬರಿಗೂ ಆ ದೇವರು ಆರೋಗ್ಯವನ್ನು ಕೊಟ್ಟು ಸಂತೋಷದಿಂದ ಇರುವ ಹಾಗೆ ಮಾಡಲಿ ಅಂತ ಬೇಡ್ಕೊತೀನಿ. ಧನ್ಯವಾದಗಳು.